ಮೇಳಗಳು ಇಂದಿನ ಅಗತ್ಯತೆ ಇದೆ. ವಾಸವಿ ಕಾಂಡಿಮೆಂಟ್ಸ್ ಅವರು ನಗರದಲ್ಲಿ ಆಯೋಜಿಸಿರುವ ಅವರ ಮೇಳದಲ್ಲಿ ಭಾಗವಹಿಸಿ ಹಾಗೂ ನಂತರ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ ಡಿಕೆ ಶಿವಕುಮಾರ್ ಅವರು, ನಮ್ಮ ಭಾಗಕ್ಕಿಂತ ಮಾಗಡಿ ಭಾಗದ ಅವರೆಯ ಸೊಗಡು ಹೆಚ್ಚು. ಒಂದೊಂದು ಭೂಮಿಯಲ್ಲಿ ಬೆಳೆಯುವ ಅವರೆ ರುಚಿ ವಿಭಿನ್ನವಾಗಿರುತ್ತದೆ ಅಂದರು. ನಮ್ಮ ಮನೆಯಲ್ಲಿಯೂ ಸಹ ಸೊಪ್ಪಿನ ಜೊತೆ ಅವರೆಕಾಳು ಹಾಕಿ ಸಾರು ಮಾಡ್ತಾರೆ. ಮೊದಲು ಚಳಿಗಾಲದ 3 ತಿಂಗಳು ಮಾತ್ರ ದೊರೆಯುತ್ತಿತ್ತು. ಈಗ ವರ್ಷದ ಎಲ್ಲಾ ಕಾಲವೂ ಕೂಡ ಅವರೇ ದೊರೆಯುತ್ತದೆ. ಇನ್ನು ಈ ಮೇಳದಲ್ಲಿ ಅವರೆ ದೋಸೆಯ ರುಚಿ ನೋಡಿದೆ. ಮನೆಯಲ್ಲಿಯೂ ಮಾಡುವಂತೆ ನನ್ನ ಪತ್ನಿಗೆ ಹೇಳುವೆ ಅಂತ ಹೇಳಿದ್ರು. ವಾಸವಿ ಕಾಂಡಿಮೆಂಟ್ಸ್ ಅವರು ಕಳೆದ 24 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಅವರೆ ಮೇಳ ನನ್ನ ಈ ವರ್ಷದ ಕೊನೆಯ ಕಾರ್ಯಕ್ರಮ. ಪ್ರತಿ ವರ್ಷವೂ ಕೂಡ ಇದರಲ್ಲಿ ಭಾಗವಹಿಸಲು ನನಗೆ ವೈಯಕ್ತಿಕವಾಗಿ ಸಂತೋಷವಾಗುತ್ತದೆ. ಮನಮೋಹನ್ ಸಿಂಗ್ ಅವರು ನಿಧನ ಹೊಂದಿದ ಕಾರಣಕ್ಕೆ ಅವರ ಮೇಳದ ಉದ್ಘಾಟನೆಗೆ ಬರಲು ಸಾಧ್ಯವಾಗಲಿಲ್ಲ. ಇನ್ನು ಖಾಸಗಿ ಕಾರ್ಯಕ್ರಮವಾದ ಕಾರಣಕ್ಕೆ ಭಾಗವಹಿಸಿದ್ದೇನೆ ಅಂತ ಹೇಳಿದ್ರು. ಇನ್ನು 2024 ಮುಗಿಯುತ್ತಿದ್ದು 2025 ಹೊಸ ವರ್ಷವನ್ನು ಸ್ವಾಗತಿಸಲು ನಾವು ಸಜ್ಜಾಗಿದ್ದೇವೆ.
ಮುಗೀತಾ ಇದೆ, ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷ ಹರ್ಷದಿಂದ ನೀವೆಲ್ಲ ಸ್ವಾಗತವನ್ನ ಮಾಡೋಣ. ನಿಮ್ಮೆಲ್ಲರೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ವರ್ಷದ ಕೊನೆಯ ಕಾರ್ಯಕ್ರಮ ನಂದು ಅವರೇ ಮೇಳದಲ್ಲಿ. ಸೊ ನಾವು ಕಳೆದ ವರ್ಷದಿಂದ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವರು ಬಂದು ನನಗೆ ಈ ನಮ್ಮ ಸಂಸ್ಕೃತಿ ನಾವು ಬೆಳೆಸ್ತಾ ಇದ್ದೇವೆ ಬಹಳ ವರ್ಷಗಳಿಂದ ಅಂತ ಹೇಳಿ ತಿಳಿಸಿದ್ರು. ಈ ವರ್ಷ ನಾನೇ ಬರಬೇಕು ಅಂತ ಹೇಳಿ ಬಹಳ ಸಂತೋಷದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಹೋದ ವರ್ಷನೂ ಬಂದು ಎರಡು ದೊಡ್ಡ ಡಬ್ಬ ಕೊಟ್ಟಿದ್ರು ನನಗೆ ತಿನ್ನಿ ಅಂತ. ಈ ವರ್ಷನೂ ಕೊಟ್ರು. ಕಾರಲ್ಲಿ ಇಟ್ಕೊಂಡಿದ್ದೆ, ತಿಂದು ರುಚಿ ನೋಡಿದೆ. ನೋಡ್ಬಿಟ್ಟು ಇದಕ್ಕೆ ಹೋಗ್ಲೇಬೇಕು ಅಂತ ಹೇಳಿ ಬಹಳ ಪ್ರೀತಿಯಿಂದ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಮೊನ್ನೆ ಬರಬೇಕಾಗಿತ್ತು, ಆವತ್ತೇ ಮನಮೋಹನ್ ಸಿಂಗ್ ಅವರ ಒಂದು ಅಂತಿಮ ಸಂಸ್ಕಾರ ಇತ್ತು. ಆ ದೃಷ್ಟಿಯಿಂದ ನಾನು ಅವತ್ತು ದೆಹಲಿಗೆ ಹೋಗ್ಬೇಕಾದ್ರಿಂದ ಬಂದು ಉದ್ಘಾಟನೆ ಮಾಡೋಕ್ಕಾಗ್ಲಿಲ್ಲ. ಸೊ ಇವತ್ತು ಕೂಡ ಗೌರ್ಮೆಂಟ್ ಕಾರ್ಯಕ್ರಮದಲ್ಲಿ ನಾವು ಯಾವುದೂ ಪಾರ್ಟಿಸಿಪೇಟ್ ಮಾಡಂಗಿಲ್ಲ. ಆದ್ರೆ ಇದೊಂದು ಖಾಸಗಿ ಕಾರ್ಯಕ್ರಮ. ಆ ದೃಷ್ಟಿಯಿಂದ ಇವತ್ತು ಬಂದು ವಾಸವಿ ಕಾಂಡಿಮೆಂಟ್ಸ್ ಅವರು, ನಮ್ಮ ಗೀತಾ ಶಿವಕುಮಾರ್ ಅವರು, ಸ್ವಾತಿ ಅವರು ಏನು ಏರ್ಪಾಟ್ ಮಾಡಿದ್ದಾರೆ ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ಈ ಅವರೇ ಮೇಳವನ್ನ ನಮ್ಮ ರೈತರ ಬದುಕಿನ ಒಂದು ಉತ್ತಮವಾದಂತ ಭವಿಷ್ಯ ನಿರ್ಮಾಣ ಮಾಡಬೇಕು ಅಂತ ಹೇಳಿ, ಇದು ವಿಶೇಷವಾಗಿ ಮಾಗಡಿ ಅವರೇ ಅಂತಂದ್ರೆ ಇದು ಬಹಳ ಸೊಗಡು. ನಾನು ನಮ್ಮ ಜಿಲ್ಲೆಯಲ್ಲಿ ಕನಕಪುರದಲ್ಲೂ ನಾನು ಅವರೇ ಬೆಳಿತೀವಿ, ನಾವು ಬೆಳಿತೀವಿ. ನಮ್ದಕ್ಕಿನ್ನ ಮಾಗಡಿದು ಬಹಳ ವಿಶೇಷವಾದ್ದು. ಆ ಭೂಮಿಲಿ ಬೆಳೆಯುತ್ತದ್ದು ಒಂದೊಂದು ಭೂಮಿಲಿ ಒಂದೊಂದು ರೀತಿ ಇರ್ತದೆ. ಹಂಗೆ ಆ ಭಾಗದ ರೈತರು ಕೂಡ ಎಲ್ಲ ಇಲ್ಲಿಗೆ ಬಂದಿದ್ದಾರೆ. ನಮ್ಮ ಯುವರಾಜ್ ಅವರು ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಡಾಕ್ಟರ್ ಗೋವಾ ದ್ವಾರಕಾನಾಥ್ ಅವರು ಕೂಡ ಫೋನ್ ಮಾಡಿ ಅವರು ಬರಲೇಬೇಕು ಅಂತೇಳಿ ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು. ಸೊ ಇವತ್ತು ಬಹಳ ಸಂತೋಷದಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ಎಲ್ಲ ಕಾಳುಗಳಿಗೆ ಒಂದು ದೊಡ್ಡ ರಾಜ ಅಂದ್ರೆ ಅವರೇ ರಾಜ, ಅವರೇ ಕಾಳು ಬಹಳ ವಿಶೇಷವಾದ್ದು. ಸೊ ಇಲ್ಲಿ ಬಹಳ ರುಚಿ ರುಚಿಯಾದಂತ ನಮ್ಮ ಬಾಯಿಗಳಿಗೆ ನೆಮ್ಮದಿ. ನಿನ್ನೆ ರಾತ್ರಿ ಫ್ಲೈಟ್ ಅಲ್ಲೂ ತಿಂದೆ, ಅದು ಯಾರು ಕೊಟ್ಟಿರೋ ಗೊತ್ತಿಲ್ಲ. ಆ ಕಡೆಯಿಂದ ಬರ್ಬೇಕಾದ್ರೆ ನನ್ಗೆ ಫ್ಲೈಟ್ ಅಲ್ಲಿ ಒಂದ್ ಡಬ್ಬದಲ್ಲಿ ಕೊಟ್ರು ನನಗೆ. ಸೊ ಬರ್ಬೇಕಾದ್ರೆ ಸ್ಪೆಷಲ್ ಫ್ಲೈಟ್ ಅಲ್ಲಿ ಅವರೇ ಕಾಳನ್ನ ತಿನ್ಕೊಂಡು ಬಂದೆ. ನಮ್ಮ ಮನೇಲಿ ರೆಗ್ಯುಲರ್ ಆಗಿ ನಾವು ಮಾಡ್ತಾ ಇರ್ತೀವಿ ಸೊಪ್ಪು, ಅವರೆಕಾಳು ರೆಗ್ಯುಲರ್ ನಮ್ಮ ಮನೇಲಿ. ಮೊದ್ಲಾದ್ರೆ 3 ತಿಂಗಳು ಇತ್ತಿತ್ತು ಈ ಚಳಿಲಿ. ಈಗ ಇಡೀ ವರ್ಷ ಒಳ್ಳೆ ವ್ಯಾಪಾರ ವ್ಯವಹಾರ ಆಗೋದ್ರಿಂದ ಇಡೀ ವರ್ಷ ಸಿಗ್ತದೆ. ಸೊ ಒಳ್ಳೆ ಕೆಲಸ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವ್ರು ಮಾಡಿದಿರಿ. ನಿಮ್ಗೆ ಶುಭವಾಗ್ಲಿ. ನಿಮ್ ಸ್ವಂತಕ್ಕೆ ನೀವು ಮಾಡ್ಕೊಳ್ತಾ ಇಲ್ಲ, ನೀವು ಈ ರಾಜ್ಯ, ಈ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ರೈತರ ಬದುಕು, ಇದನ್ನೆಲ್ಲ ಉಳಿಸ್ಲಿಕ್ಕೋಸ್ಕರ ಇವತ್ತು ನೀವು ಮಾಡ್ತಾ ಇದ್ದೀರಿ. ನಿಮ್ಗೆ ಶುಭವಾಗ್ಲಿ, ಯಶಸ್ಸಾಗ್ಲಿ. ನಾನು ಒಂದು ಮಾತ್ರ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ನೀವು ಮಾಡ್ತಾ ಇರೋಂಥ ಒಂದು ಪವಿತ್ರವಾದಂತ ಕೆಲಸ ನಿಮ್ಮ ಜೊತೆ ಈ ಡಿ.ಕೆ. ಶಿವಕುಮಾರ್ ಮತ್ತು ನಮ್ಮ ಸರ್ಕಾರ ಇದೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಬೇರೆ ಏನೇನ್ ನಿಮ್ ಹಿಂದೆ ಏನೇನ್ ಬೇಡ ನನಗೆ. ಅವರೇ ಕಾಳು ಕೊಟ್ಟಿದ್ದೀರಾ, ತಿಂದಿದ್ದೀನಿ. ಮನೆ ಒಂದ್ ಪಟ್ನ ಸ್ವಲ್ಪ ತಿನ್ಬಿಟ್ಟು ತಿಂದಿದ್ದೀನಿ. ಮತ್ತೆ ಶುಭವಾಗ್ಲಿ, ಎಲ್ಲರಿಗೂ ನಮಸ್ಕಾರ.
ನಾನು ಅವರೇ ಬೆಳೆ ಅವರೇ ಮೇಳಕ್ಕೆ ಬಂದು ಭಾಗವಹಿಸಿ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಅವರೇ ಬೇಳೆ ದೋಸೆ ತಿಂದಿದ್ದೀನಿ. ನಮ್ಮ ಮನೇಲಿ ಅವರೇ ಬೇಳೆ ಜಾಸ್ತಿ ಉಪಯೋಗಿಸ್ತೀವಿ, ಆದ್ರೆ ದೋಸೆ ಯಾವತ್ತು ಮಾಡಿರ್ಲಿಲ್ಲ. ಧರ್ಮಪತ್ನಿಗೆ ಹೋಗಿ ಹೇಳ್ತೀನಿ, ನೀನು ಒಂದಿನ ಮಾಡ್ಬೇಕು ಅಂತ. ಚೆನ್ನಾಗಿತ್ತು, ಬಹಳ ಚೆನ್ನಾಗಿ ರೈತರಿಂದ ರೈತರಿಗೋಸ್ಕರ, ರೈತರ ಒಳ್ಳೆತಗೋಸ್ಕರ ಇವತ್ತು ಇಂಥ ಒಂದು ವಿಶೇಷವಾದಂತ ಕಾರ್ಯಕ್ರಮ ನಮ್ಮ ವಾಸವಿ ಕಾಂಡಿಮೆಂಟ್ಸ್ ಅವರು, ನಮ್ಮ ದೇವರಾಜ್, ಯುವರಾಜ್ ಇವರೆಲ್ಲ ಸೇರಿ ಸಹಕಾರ ಕೊಟ್ಟು ಇದನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಇದು ಬಲ್ಲವನೇ ಬಲ್ಲ ಅವರೇ ಬೆಳೆಯ ರುಚಿಯನ್ನ. ಸೊ ಅದು ಬಹಳ ಚೆನ್ನಾಗಿತ್ತು, ಚೆನ್ನಾಗಿ ಏರ್ಪಾಟ್ ಮಾಡಿದ್ದಾರೆ. ಜನರು ಕೂಡ ಅನುಕೂಲ ಆಗ್ತಾ ಇದೆ. ಇಷ್ಟು ದೊಡ್ಡ ಹತ್ತಾರು ಸಾವಿರ ಜನ ಕುಟುಂಬದವರು ಬಂದು ಇಲ್ಲಿ ನೋಡಿ ಸಂತೋಷ ಪಟ್ಟು ವ್ಯಾಪಾರ ಮಾಡಿಕೊಂಡು ಈ ಒಂದು ಮೇಳವನ್ನ ಪಾಲ್ಗೊಂಡು, ಇನ್ನೇನಿದೆ ಜೀವನದಲ್ಲಿ, ಒಂದಿಷ್ಟು ತಿನ್ಬೋದು, ಊಟ ನಾಲ್ಕು ಬಟ್ಟೆ ಹಾಕದ್ ಬಿಟ್ರೆ ಇನ್ನೇನಿಲ್ಲ ಸಾಧನೆ ಮಾಡಂತದ್ದು. ಬಹಳ ಸಂತೋಷದಿಂದ ಈ ಕೆಲಸನ ನಮ್ಮ ವಾಸವಿ ಕಂಪ್ನಿಯವರು, ನಮ್ಮ ಹೆಣ್ಮಕ್ಳೆಲ್ಲ ಸೇರಿ ಇವತ್ತು ಅವರ ಕುಟುಂಬದವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಎಲ್ಲರೂ ಬಂದು ಈ ರುಚಿನ ಸವಿಸ್ಬೇಕು, ಸಂತೋಷ ಪಡ್ಬೇಕು, ನಗನಾಗ್ತಾ ಇರ್ಬೇಕು. ಎಲ್ಲರೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ. ಎರಡನೇದು, ನಾನು ಬೆಳಗ್ಗೆ ಹೇಳಿಲ್ಲ, ನಾನು ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ, BWSSB ಅಧಿಕಾರಿಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಏನು ನಮ್ಮ ಸರ್ವಿಸಸ್ ಇದೆ ಬೆಂಗಳೂರಿನಲ್ಲಿ, ಯಾವ ಅಧಿಕಾರಿಗಳಿಗೂ ರಜಾ ಕೊಡಬಾರ್ದು ಅಂತೇಳಿ ನಾನು ಹೇಳಿದ್ದೇನೆ. ಯಾಕೆಂದ್ರೆ ಬಹಳ ಜಾಗೃತರಾಗಿ ಎಲ್ಲಾ ಫೆಸಿಲಿಟೀಸ್ ಕೂಡ ಮಾಡಬೇಕು. ಯಾವ ಅಧಿಕಾರಿಗಳು ರಜಾ ಹಾಕೊಂಡು ಹೋಗ್ಬಾರ್ದು. 3ನೇ ತಾರೀಕುವರೆಗೂ ಏನು ಬಹಳ ಜನ ಆಚರಣೆ ಮಾಡ್ತಾರೆ, ಅದಕ್ಕೆ ಅವರ ಸರ್ವಿಸಸ್ಗೆ ನಾವೆಲ್ಲ ಸರ್ಕಾರ ಸಹಕಾರವನ್ನ ಕೊಡಬೇಕು, ಶಾಂತಿಯಿಂದ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಅಧಿಕಾರಿಗಳಿಗೆ ನಾನು ಬೆಂಗಳೂರು ನಗರದ ಎಲ್ಲ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ.